Hi friends, welcome back to Manjula's lifestyle vlogs. ಇವತ್ತಿನ ರೆಸಿಪಿ ಹಪ್ಪಳ. ನೀವು ನೋಡ್ತಿದ್ದೀರಾ ಫ್ರೆಂಡ್ಸ್, ಹಪ್ಪಳ ಇದು. ನೀವು ಏನಪ್ಪ ಇದು ಹಪ್ಪಳ ತೋರಿಸ್ತಾ ಇದ್ದಾರೆ, ಹಪ್ಪಳನ ಎಣ್ಣೆಲಿ ಹಾಕೋದು ಒಂದು ವಿಡಿಯೋ ಅಂತ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಬಹುದು. ಎಷ್ಟೋ ಜನಕ್ಕೆ ಈ ಹುರುಳಿಕಾಳು ಹಪ್ಪಳ ಗೊತ್ತಿರಲ್ಲ ಫ್ರೆಂಡ್ಸ್, ಅಂಥವರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಮಾಡ್ತಿರೋವಂಥ ವಿಡಿಯೋ. ಹುರುಳಿಕಾಳು ಹಪ್ಪಳ ಅಂದರೆ ನಮ್ಮ ಅಜ್ಜಿ ಕಾಲದಲ್ಲಿ ಅಜ್ಜಿಯವರು ಹುರುಳಿಕಾಳನ್ನ ಬಳಸ್ಕೊಂಡು ಮಾಡ್ತಿದ್ದಂಥ ಹಪ್ಪಳ ಇದು ಹುರುಳಿಕಾಳು. ಹುರುಳಿಕಾಳು ಅಂದರೆ ಕೆಲವರಿಗೆ ಗೊತ್ತಾಗಲ್ಲ, ಹಾರ್ಸ್ ಗ್ರಾಮ್ ಅಂತಾರಲ್ಲ ಅದು, ಅದರಿಂದ ಮಾಡಿರೋಂಥ ಹಪ್ಪಳ ಇದು. ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಬಾಯಿಗೆಲ್ಲ ಹಿತ ಇರುತ್ತೆ ಈ ಹಪ್ಪಳ, ಅಷ್ಟು ಚೆನ್ನಾಗಿರುತ್ತೆ ಇದು. ಅದೇ ಇವಾಗ ಚಳಿ ಇತ್ತಲ್ವ, ಹಾಗೆ ಡ್ರಿಸ್ಲಿಂಗ್ ಆಗ್ತಿತ್ತಲ್ವ, ಹಾಗಾಗಿ ನಾನು ಈ ಹಪ್ಪಳನ ಮಾಡ್ತಿದ್ದೆ. ಅಂದರೆ ಹಪ್ಪಳ ಮಾಡ್ತಿದ್ದೆ ಅಂದರೆ ಹಪ್ಪಳನ ಸುಡ್ತಿದ್ದೆ. ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಹೆಲ್ಪ್ಫುಲ್ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಿರೋದು. ಯಾರಿಗಾದರೂ ಗೊತ್ತಿದ್ದರೆ ಓಕೆ ಫ್ರೆಂಡ್ಸ್, ಗೊತ್ತಿಲ್ಲದಿರೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ. ಎಷ್ಟು ಜನ ಈ ಹುರುಳಿಕಾಳು ಹಪ್ಪಳ ತಿಂದಿದ್ದೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಈಗ ನೋಡಿ, ನಾನು ತೋರಿಸ್ತಾ ಇರೋವಂಥದ್ದು ಇದು ಸುಟ್ಟಿರೋದು. ಡೈರೆಕ್ಟು ಕೆಂಡದಲ್ಲಿ ಸುಡೋದು ಅಥವಾ ಸ್ಟವ್ ಮೇಲೆ ಇಟ್ಟು ಈ ಥರ ಸುಟ್ಕೊಳ್ಳೋದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಯಾರು ಇದನ್ನು ಟ್ರೈ ಮಾಡಿಲ್ಲ, ಇದನ್ನು ಮಾಡಿ, ಸುಟ್ಟಿರೋಂಥ ಹಪ್ಪಳ ಮಾಡಿ. ಇದು ನಾನು ತೋರಿಸ್ತಾ ಇರೋದು ಎಣ್ಣೆಯಲ್ಲಿ ಕರೆದಿರೋ ಅಂಥದ್ದು. ಇದು ಕೂಡ ಚೆನ್ನಾಗಿರುತ್ತೆ, ಬಟ್ ನನ್ನನ್ನು ಕೇಳಿದ್ರೆ ಸುಡ್ತೀವಲ್ಲ ಅದು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನನಗನ್ಸುತ್ತೆ. ಅವರವರ ಟೇಸ್ಟು ಅವರವರಿಗೆ, ನಾನು ನನ್ನ ಬಗ್ಗೆ ಹೇಳಿದೆ ಅಷ್ಟೇ. ಇವಾಗ ನಾನು ಅದನ್ನು ತೋರಿಸ್ತಾ ಇದ್ದೀನಿ, ಈ ಥರ ಎಷ್ಟು ಕ್ರಿಸ್ಪಿಯಾಗಿ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿಲ್ಲ ಒಮ್ಮೆ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಆರ್ಗ್ಯಾನಿಕ್ ಶಾಪಲ್ಲೂ ಸಿಗುತ್ತೆ, ಮಾಲ್ಗಳಲ್ಲಿ ಸಿಗುತ್ತೆ, ಅಥವಾ ಪ್ರಾವಿಷನ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ಒಮ್ಮೆ ಇದನ್ನು ಟ್ರೈ ಮಾಡಿ ತೊಗೊಂಡು ಬಂದು. ನಾರ್ಮಲ್ ಹಪ್ಳಕ್ಕೂ ಇದಕ್ಕೂ ತುಂಬ ವೇರಿಯೇಷನ್ಸ್ ಇರುತ್ತೆ. ಬಾಯಿಗಂತೂ ಜ್ವರ ಬಂದಿರೋರಿಗೆ, ಕೆಮ್ಮು ಇರೋರಿಗೆ ಸುಟ್ಬಿಟ್ಟು ಕೊಟ್ಟರೆ ಬಾಯಿಗೆ ತುಂಬ ಹಿತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಕೂಡ. ಯಾರೆಲ್ಲ ಇದನ್ನು ನೋಡಿಲ್ಲ ಒಂದು ಸತಿ ಅಂಗಡಿಯಲ್ಲಿ ತೊಗೊಂಡು ಟ್ರೈ ಮಾಡಿ ನೋಡಿ, ಮತ್ತು ನೀವೇ ನನಗೆ ಹೇಳಿ ಮಾಡಾದಮೇಲೆ. ಈಗ ನೋಡಿ ಫ್ರೆಂಡ್ಸ್, ನಾನು ಸುಟ್ಟಿರೋದು ಮತ್ತು ಎಣ್ಣೆಯಲ್ಲಿ ಕರೆದಿರೋದು ಎರಡನ್ನೂ ನಿಮಗೆ ತೋರಿಸ್ತಾ ಇದ್ದೀನಿ ಈ ಥರ ಅಂತ. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿ, ನಾನು ಹಪ್ಪಳ ಒಂದು ಎತ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಈ ಥರ ಎಣ್ಣೆಲಿ ಹಾಕಿ ಇದನ್ನು ಎರಡೂ ಕಡೆ ಫ್ರೈ ಮಾಡೋವಂಥದ್ದು. ಈಗ ನೋಡಿ ಆಯಿತು ಅಷ್ಟೆ. ಈಗ ಇದನ್ನು ತೆಗೆದುಬಿಡೋಣ. ಈ ಥರನೇ ನಾನೊಂದು 4-5 ಎಣ್ಣೆಯಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಎರಡು ಸುಟ್ಟಿರೋವಂಥದ್ದು. ಈಗ ಎಣ್ಣೆಲಿ ಹೇಗೆ ಕರಿಯೋದು ಅಂತ ನಿಮಗೆ ತೋರಿಸ್ದೆ ಅಲ್ವಾ ಫ್ರೆಂಡ್ಸ್. ಹೀಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಎಣ್ಣೆನ ಪಕ್ಕಕ್ಕೆ ಇಟ್ಬಿಟ್ಟು ಈಗ ಡೈರೆಕ್ಟ್ ಸ್ಟವ್ ಮೇಲೇ ಹೇಗೆ ಸುಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡಿ, ಹೀಗೆ ನಿಮ್ಮ ಹತ್ರ ಹಿಕ್ಲ ಇದ್ದರೆ ಅದರ ಸಪೋರ್ಟ್ ತೊಗೊಂಡು ಮಾಡಿ. ನನಗೆ ಈ ಥರ ಅಭ್ಯಾಸ ಇದೆ, ಹಾಗಾಗಿ ನಾನು ಕೈಲೇ ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಸೈಡು ನಾವು ಈ ಥರ ಏನು ಸುಟ್ಕೊಳ್ಬೇಕಾಗತ್ತೆ. ಎಲ್ಲ ಕಡೆಯೂ ಬೇಕು, ಇಲ್ಲಾಂದರೆ ಹಸಿ ಹಸಿ ಇದ್ದರೆ ಹೊಟ್ಟೆ ನೋವು ಬರುತ್ತೆ. ಹಾಗಾಗಿ ಮತ್ತು ಇದು ಕಾಳಿನ ಹಪ್ಪಳ ಅಲ್ವಾ, ಹಾಗಾಗಿ ಸ್ವಲ್ಪ ನೀಟಾಗಿ ಇದನ್ನು ಸುಟ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಒಲೆ ಇರುತ್ತೆ ನೋಡಿ ಫ್ರೆಂಡ್ಸ್, ಅವರು ಕೆಂಡದಲ್ಲಿ ಇದು ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲೆಲ್ಲ ಒಲೆ ಇಲ್ಲ, ಹಾಗಾಗಿ ನಾನು ಸ್ಟೌವಲ್ಲೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದಂತೂ ನಿಜವಾಗ್ಲೂ ಜ್ವರ ಬಂದಿರೋರಿಗೆ ಬಿಸಿ ಬಿಸಿ ಮುದ್ದೆ ಮತ್ತು ಕೆಂಪು ಖಾರ ಮಾಡ್ತಾರಲ್ಲ ಅದು, ಈ ಹಪ್ಪಳ ಸುಟ್ಟಿರೋದು ಒಳ್ಳೆ ಕಾಂಬಿನೇಷನ್. ತಿಂದರೆ ಮಾತ್ರ ಜ್ವರ ಬಿಟ್ಟು ಓಡ್ತಾ ಇರಬೇಕಷ್ಟೆ, ಹಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ಸುಟ್ಬಿಡೋದು ಅಷ್ಟೇ, ಆಯಿತು. ಈಗ ಇದು ಎಲ್ಲ ಕಡೆ ನಾನು ಸುಟ್ಟಿದೆಯಾ ಅಂತ ಒಮ್ಮೆ ಚೆಕ್ ಮಾಡಿಕೊಂಡು ಎಲ್ಲ ಆಗಿಲ್ಲ, ಅಲ್ಲಿ ಮತ್ತೆ ಸುಡ್ತಾ ಇದ್ದೀನಿ ನೋಡಿ. ಈ ಥರ ಆಗಿದೆ. ಈ ಥರನೇ ನಿಮಗೆ ಎಷ್ಟು ಬೇಕೋ ಹಪ್ಪಳನ ಅಷ್ಟು ನೀವು ಸುಟ್ಕೋಬೋದು ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಬಟನ್ ತೋರಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹೇಳಿದೆ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನಾನು ಏನಾದರೂ ವೀಡಿಯೋಸ್ ಹಾಕಿದರೆ ಪ್ಲೀಸ್ ಫುಲ್ ವೀಡಿಯೋಸ್ ನೋಡಿ, ಅದರ ಬಗ್ಗೆ ತಿಳ್ಕೊಳ್ಳಿ, ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಾದಮೇಲೆ ಹೇಗೆ ಬಂತು ಅಂತ ಹೇಳಲಿಕ್ಕೆ ಮರ್ತೋಗಬೇಡಿ. ನಿಮ್ಮ ಒಂದು ಲೈಕು ಮತ್ತು ಶೇರು ಮತ್ತು ಕಮೆಂಟು ನಮಗೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್. ಹಾಗಾಗಿ ನಿಮ್ಮನ್ನು ಕೇಳ್ಕೊಳ್ತಿರೋದು, ಲೈಕ್ ಕೊಡಿ, ಕಮೆಂಟ್ ಹಾಕಿ ಅಂತ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಟ್ರೈ ಮಾಡಿಲ್ಲ ಒಮ್ಮೆ ಟ್ರೈ ಮಾಡಿ. ಮತ್ತು ಇನ್ನು ಯಾವ ರೀತಿ ನಿಮಗೆ ವೀಡಿಯೋಸ್ ಅಂದರೆ ರೆಸಿಪೀಸ್ ಬೇಕು ಅಂತ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ದೀರಾ, ನೋಡಿ ಏನೆಲ್ಲ ಟ್ರೈ ಮಾಡಿದ್ದೀರಾ, ನನಗೆ ಕಮೆಂಟ್ ಮಾಡಲಿಕ್ಕೆ ಮರ್ತು ಹೋಗಬೇಡಿ ಫ್ರೆಂಡ್ಸ್, ಓಕೆನಾ? ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಮತ್ತು ನಿಮ್ಮ ಕಮೆಂಟು ಮತ್ತು ನಿಮ್ಮ ಒಂದು ಶೇರು ಮಾಡೋದ್ರಿಂದ ನಮಗೂ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ, ಮತ್ತು ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಒಂದು ಪ್ರೇರಣೆ ಬರುತ್ತೆ. Bye friends.